ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಡಾಕ್ಟರ್ ಸುಧಾಕರ್ ಅವರಿಗೆ ಟಿಕೆಟ್ ಕೊಡಬೇಕಾದಾಗ ಏನಪ್ಪ ಕಾಂಗ್ರೆಸ್ ಅವರು ದೊಡ್ಡ ದೊಡ್ಡ ಸಾಹುಕಾರಗಳನ್ನ ಹಿಡ್ಕೊಂಬಂದು ಹಾಕ್ತಾರೆ, ಸುಧಾಕರ್ ಅವ್ರು ಗೆಲ್ತಾರ, ಸುಧಾಕರ್ ಅವ್ರಿಗೆ ಜನ ಓಟ್ ಹಾಕ್ತಾರ, ಇವೆಲ್ಲ ಕ್ವಶನ್ ಮಾರ್ಕ್ಗಳನ್ನ ಕೇಳಿದ್ರು. ಪತ್ರಿಕೆಯಲ್ಲೂ ಬಂದಿತ್ತು. ಆದರೆ ದೆಹಲಿಯಲ್ಲಿ ನಡೆದಂಥ ಸಭೆಯಲ್ಲಿ ಡಾಕ್ಟರ್ ಸುಧಾಕರ್ ಅವರಿಗೆ ಕೊಟ್ಟರೆ ಅವರು 1 ಲಕ್ಷ ಮತದಿಂದ ಗೆಲ್ತಾರೆ ಅಂತ ನಾನು ಹೇಳಿದ್ದೆ ಅವ್ರಿಗೆ. ಯಾರಿಗೆ? ಡೆಲ್ಲಿಯವರಿಗೆ ನಾನು ಹೇಳಿದ್ದೆ, ನಮ್ಮ ಕೇಂದ್ರದ ನಾಯಕರಿಗೆ ಹೇಳಿದ್ದೆ, 1 ಲಕ್ಷ ಮತದಲ್ಲಿ ಗೆಲ್ತಾರೆ ಅಂತ ಹೇಳಿದ್ದೆ. ಆದರೆ ನೀವೇನು ಮಾಡಿದ್ರಿ? ಅದನ್ನ ಡಬಲ್ ಮಾಡಿಬಿಟ್ರಿ, ಅದನ್ನ ಡಬಲ್ ಮಾಡಿ ತೋರಿಸಿದ್ದೀರಾ. ಅಂದ್ರೆ ಇಲ್ಲಿ ಸುಧಾಕರ್ ಅವರು BJP ಮತ್ತು JDS ಈ ಕಾಂಬಿನೇಷನ್ ಇದೆಯಲ್ಲ, ಈ ಕಾಂಬಿನೇಷನ್ನು ನಮ್ಮ MLAಗಳೆಲ್ಲ ಸಿಗ್ತಾ ಇದ್ದಾರೆ, ex-MLAಗಳೆಲ್ಲ, JDS ಮತ್ತು BJPಯವರು. ಅಣ್ಣ, ಇದನ್ನು ಮುಂದೆನೇ ಒಂದು ವರ್ಷದ ಮುಂಚೆ ಮಾಡ್ಕೊಂಡಿದ್ರೆ ನಾವು ಅಧಿಕಾರದಲ್ಲಿ ಇರ್ತಾ ಇದ್ದಾರಲ್ಲ ಅಣ್ಣ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ. ಏನು ಮಾಡೋದಪ್ಪ, ಅವಾಗ ದೇವೇಗೌಡರು ಒಪ್ಪಿರಲಿಲ್ಲ. ಅವಾಗೆಲ್ಲ ಏನು ಜಾತ್ಯತೀತ ಜಾತ್ಯತೀತ ಅಂದರು. ಆಮೇಲೆ ಕಾಂಗ್ರೆಸ್ ಅವ್ರ ಬೆನ್ನುಗೆ, ಕುಮಾರಸ್ವಾಮಿ ಅವ್ರ ಬೆನ್ನಿಗೆ ಚೂರಿ ಹಾಕದ ಮೇಲೇನೆ ಗೊತ್ತಾಗಿದ್ದು ಕಾಂಗ್ರೆಸ್ ಅವ್ರನ್ನ ನಂಬಬಾರ್ದು ನಂಬಬಾರ್ದು ಅಂತೇಳಿ ಗೊತ್ತಾಗಿದ್ದು ಅವಾಗೆ.